ಒಂದು ದಂಡೇಲಿ ಟ್ರೇನ್ ಕರೋನ ಸಂದರ್ಭದಲ್ಲಿ ಬಂದ್ ಮಾಡಿದ್ರು ವಿಷಯ ನಾವು ಎಷ್ಟೋ ಸಾರಿ ನಾವು ಹೇಳಿದ್ರು ಮತ್ತೆ ಕೇಳಿಲ್ಲ ನಾವು ಸಾಕಷ್ಟು ಸರಿ ಅವರಿಗೆ ವಿನಂತಿ ಮಾಡ್ಕೊಂಡಿದ್ದೇವೆ ಮತ್ತೆ ಸ್ಟಾರ್ಟ್ ಮಾಡ್ರಿ ಅಂತ ಹೇಳ್ಬಿಟ್ಟು ವಿವಿಧ ಸಂಘಟನೆ ಕೂಡ ಹತ್ರ ವಿನಂತಿ ಮಾಡ್ಕೊಂಡ್ರು ಕೂಡ ಇನ್ನುವರೆಗೂ ಸ್ಟಾರ್ಟ್ ಮಾಡಿಲ್ಲ ಇವತ್ತಿನ ದಿವಸ ನಾವು ನೋಡ್ತಾ ಇದೀವಿ ಬಸ್ನಲ್ಲಿ ಒಂದು ಬಸ್ನಲ್ಲಿ ಬಸ್ ಮೂರು ಜನ ಜನ ಮೂರು ಬಸ್ ಹತ್ತು ಒಟ್ಟು ಜನ ಹೋಗ್ತಾ ಇದ್ದಾರೆ ರೊಕ್ಕ ಕೊಟ್ಟು ನಾವು ನಿಂತುಕೊಳ್ಳೋ ಜಾಗಿರೋದಲ್ಲ ಹಂಗ ಹೋಗ್ತಾ ಇದೀವಿ ಟ್ರೇನ್ ಬಂದ್ರೆ ಯಾಕೆ ಹತ್ತಿದಲ್ಲ ಜನ ಹತ್ತಿ ಹತ್ತಾರ ನಮ್ಮ ಒಂದು ಏನು ಅಧಿಕಾರಿಗಳಲ್ಲಿ ಒಂದು ವಿಶ್ವಾಸ ಬರ್ತಾ ಇಲ್ಲ ನಾವು ಹೇಳ್ತಾ ಇದ್ದೀವಿ ಇಲ್ಲಿಂದ ಬೆಂಗಳೂರಿಗೆ ಸ್ಟಾರ್ಟ್ ಮಾಡಿರಿ ಬೆಂಗಳೂರಿಗೆ ಬಂದ ಬೆಂಗಳೂರಿಂದ ಪ್ಯಾಸೆಂಜರ್ ಟ್ರೈನ್ ಬಂದು ನಿಲ್ತೈತಿ ಹುಬ್ಳಿ ಮಠ ಹುಬ್ಬಳ್ಳಿಂದ ಯಾಕೆ ಬರೋದಿಲ್ಲ ಇಲ್ಲಿ ಹುಬ್ಳಿಂದ ಇಲ್ಲಿ ಮಠ ಬಿಡ್ರಿ ಇಲ್ಲಿ ಇಲ್ಲಿ ಬಂದ ಮೇಲೆ ಅಲ್ಲ ಮತ್ತೆ ಸಾಯಂಕಾಲ ಇಲ್ಲಿಂದ ನಾಲ್ಕು ಗಂಟೆ ಬಿಟ್ಬಿಟ್ರೆ ಅಲ್ಲಿಂದ ಆರು ಗಂಟೆಗೆ ಹೋಗ್ತೈತಿ ಯಾಕಂದರೆ ಹತ್ತು ಗಾಡಿಗಳು ಅಷ್ಟು ಹುಬ್ಳಿ ಬೆಂಗಳೂರಿಂದ ಇಲ್ಲಿಗೆ ಹೋಗ್ತವೆ ಇಲ್ಲಿಂದ ಬೆಂಗಳೂರಿಂದ ಬೆಂಗಳೂರಿಂದ ಇಲ್ಲಿಗೆ ಬರ್ತವೆ ಅದರ ಸಲುವಾಗಿ ನಾವೇನು ವಿನಂತಿ ಮಾಡ್ಕೊಳ್ತೀನಿ ಅಂದರೆ ಪ್ರವಾಸೋದ್ಯಮ ಒಂದು ದೃಷ್ಟಿಯಿಂದ ನಮ್ಮ ಒಂದು ಉದ್ಯಮ ಒಂದು ದೃಷ್ಟಿಯಿಂದ ಮತ್ತು ನಮ್ಮ ಎಲ್ಲ ಒಂದು ಸಾರ್ವಜನಿಕರ ವತಿಯಿಂದ ನಾವೇನು ವಿನಂತಿ ಮಾಡ್ಕೊಳ್ತೀವಿ ಅಂದರೆ ನಮ್ಮ ದಾಂಡಿಲಿಯಿಂದ ಬೆಂಗಳೂರಿಗೆ ಟ್ರೈನ್ ಬೇಕು ಅಂತೇಳ್ಬಿಟ್ಟು ನಾವು ವಿನಂತಿ ಮಾಡ್ತಾ ನಮ್ಮ ಅಧ್ಯಕ್ಷರೊಂದೆ ಹೇಳ್ಬಿಟ್ಟು ವಿನಂತಿಸ್ತೀವಿ ದಾಂಡೇಲಿ ಸಮ ರೈಲಿನ ಬಗ್ಗೆ ಹೋರಾಟ ಮಾಡ್ತಾ ಬಂದೇವೆ ಈ ಹಿಂದೆ ಅಂಗಡಿಯವರು ರೈಲ್ವೆ ಮಂತ್ರಿ ಇದ್ದಾಗ ನಾವು ಎರಡು ಮೂರು ಸತ್ತೆ ಹೋಗಿ ಬೆಟ್ಟಾದ ನಂತರ ಟ್ರೈನ್ ಚಲೋ ಆಗುತ್ತೆ ದುರ್ದೈವ ಅವತ್ತು ಅವರು ಇವತ್ತು ಇಲ್ಲ ಆದರೆ ಲಾಸ್ಟ್ ಟೈಮ್ ನಮ್ಮ ಇಲ್ಲಿ ಕಾಗೇರಿಯವರು ಬಂದಾಗ ನಮ್ಮ ಸಂಸದರು ಬಂದಾಗ ಅವ್ರಿಗೆ ಮನವಿ ಕೊಟ್ಟಿದ್ವಿ ಅವತ್ತು ಸಹ ಹೇಳಿವೆ ನಮಗೆ ಡಾಂಡೇಲಿಂದ ಬೆಂಗಳೂರು ಸಂಪರ್ಕ ಬೇಕು ಅಂತ ಹೇಳಿ ಅದರ ಪ್ರಕಾರ ಅವರು ಲಾಸ್ಟ್ ಒಂದು ಮೂರ್ನಾಲ್ಕು ದಿವಸ ಹಿಂದೆ ಹುಬ್ಬಳ್ಳಿಯಲ್ಲಿ ಒಂದು ಸಭೆ ಆಗಿದೆ ರೈಲ್ವೆ ಡಿಪಾರ್ಟ್ಮೆಂಟಿನ ಎಲ್ಲ ಅಧಿಕಾರಿಗಳು ಬಂದಿದ್ದರು ಪ್ರಹ್ಲಾದ್ ಜೋಶಿ ಅವರು ಬಂದಿದ್ದರು ಕಾಗೇರಿ ಅವರು ಬಂದಿದ್ದರು ರೈಲ್ವೆ ಮಂತ್ರಿ ವಿ ಸೋಮಣ್ಣ ಅವರು ಅವರು ಸಹ ಇದ್ದು ಒಂದು ಸಭೆಯಲ್ಲಿ ತೀರ್ಮಾನ ಆಗಿದೆ ಬೇರೆ ಬೇರೆ ಕಡೆ ಟ್ರೈನ್ ಇತ್ತು ಅದೇ ರೀತಿ ದಾಂಡೇಲಿಯಿಂದ ಧಾರವಾಡಿಗೆ ಒಂದು ಮಾಡಬೇಕು ಅಂತೇಳಿ ಒಂದು ಪ್ರಪೋಸಲ್ ಆಗಿದೆ ಆ ಟೈಮ್ ನಮ್ಗೆ ಗೊತ್ತಾಗಿಲ್ಲ ಅದಕ್ಕಿಂತ ನಮಗೆ ಇಂಪಾರ್ಟೆಂಟ್ ಇರೋದು ದಾಂಡೇಲಿಯಿಂದ ಬೆಂಗಳೂರು ಟ್ರೈನ್ ಸಂಪರ್ಕ ಬೇಕು ಅದಿದ್ದರೇ ಅದರ ಉಪಯೋಗ ಇಲ್ಲಾದ್ರೆ ಮತ್ತೂ ಅದು ಬಂದಾಗ್ತದೆ ಅದರಲ್ಲಿ ಡೌಟ್ ಇಲ್ಲ ಯಾಕಂದರೆ ಇಲ್ಲಿಂದ ಧಾರವಾಡ ಹೋಗಲಿಕ್ಕೆ ಯಾರು ಹೋಗೋದಿಲ್ಲ ಆದ್ದರಿಂದ ನಮ್ಮ ರಿಕ್ವೆಸ್ಟ್ ಇವತ್ತು ನಾವು ವಿ ಸೋಮಣ್ಣ ಅವರಿಗೆ ಮೇಲ್ಮೂರ್ತ ಮನವಿ ಕಳಿಸ್ತಾ ಇದ್ದೇವೆ ಈ ಮನವಿ ಇಲ್ಲಿ ಕೇಳ್ತಾ ಇರೋದು ನಮಗೆ ದಾಂಡೇಲಿಯಿಂದ ಬೆಂಗಳೂರು ಟ್ರೈನ್ ಬೇಕು ಅಂತೇಳಿ ಅದರ ಜೊತೆಗೆ ನಮ್ಮ ಶಾಸಕರಿಗೆ ಅರವಿ ದೇಶಪಾಂಡೆ ಅವರಿಗೆ ಕಳಿಸ್ತಾ ಇದ್ದೇವೆ ಪ್ರಹ್ಲಾದ್ ಜೋಶಿ ಅವ್ರಿಗೆ ಕಳಿಸ್ತಾ ಇದ್ದೇವೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ನಮ್ಮ ಎಂ ಪಿ ಅವರಿಗೆ ಎಲ್ಲರಿಗೂ ಒಂದು ಮನವಿ ಕಳಿಸ್ತಾ ಇದ್ದೀವಿ ಕೂಡಲೇ ಈ ಮನವಿ ಪ್ರಕಾರ ನಮಗೆ ಆದಷ್ಟು ಬೇಗನೆ ಈ ಒಂದು ಟ್ರೈನಿನ ಸಂಪರ್ಕ ಒದಗಿಸಿಕೊಡ್ಬೇಕು ಅಂತೇಳಿ ನಾವು ದಾಂಡೇಲಿಯ ಸಮಸ್ತ ನಾಗರಿಕ ಪರವಾಗಿ ನಾಗರಿಕರ ಪರವಾಗಿ ವಿನಂತಿ ಮಾಡಿಕೊಳ್ತೇವೆ ಈಗ ನಾವು ಇದು ಟ್ರೈನ್ ಸಲುವಾಗಿ ಹೋರಾಟ ಮಾಡ್ತಿದ್ವಿ ದಾಂಡೇಲಿಯಿಂದ ಬೆಂಗಳೂರು ಅಂತ ಈಗ ಹೊಸದಾಗಿಂದೇನೋ ಒಂದು ರೈಲ್ವೆ ಲೈನ್ ಹಾಕುವಂಥ ವಿಚಾರ ಇದ್ದರೆ ಅವರೇನೋ ಕಾಸ್ಟ್ ಎಫೆಕ್ಟಿವ್ನಸು ಅದು ಇದು ನೋಡಿ ಒಂದು ಕಾರಣ ಕೊಟ್ಟರೆ ಅದು ಬೇರೆ ಇದು ಮೊದಲಿಂದ ಒಂದು ಕ್ರಿಯೆ ಹಾಂ ಇರುವಂಥದ್ದು ಒಂದು ರೈಲ್ವೆಯನ್ನು ಮತ್ತೆ ಪುನರಾರಂಭ ಮಾಡುವಂಥ ವಿಚಾರದಲ್ಲಿ ನಾವು ಮಾತಾಡ್ತಾ ಇದ್ದೀವಿ ಹಾಗೂ ಹೌದು ಎಲ್ಲ ಎಲ್ಲ ಚಾಲನೆ ವಿದ್ಯುತ್ ವಿದ್ಯುತ್ಕರಣ ಆಗಲಿ ಎಲ್ಲದು ರೆಡಿ ಇರೋದ್ರಿಂದ ನಾವು ಕೇಳ್ತಾ ಇರೋದು ಏನಂದರೆ ಒಂದು ಜನರ ಸೌಲಭ್ಯ ಸಲುವಾಗಿ ಇದು ಒಂದು ಸೆಂಟ್ರಲ್ ಗೌರ್ಮೆಂಟ್ ಅವರು ಇವರೆಲ್ಲ ಒಂದು ಅದ್ರ ಬಗ್ಗೆ ಒಂದು ಕರೆಕ್ಟಾಗಿ ತನಿಖೆ ಮಾಡಬೇಕು ಅದು ಆ್ಯಕ್ಚುಲಿ ತನಿಖೆ ಸರಿ ಆಗ್ತಾ ಇಲ್ಲ ಇಲ್ಲಿ ಕೆಲವು ಜ ಇಲ್ಲಿ ಜನರ ಅಭಿಪ್ರಾಯ ಕೇಳಿದ್ರೆ ಅವ್ರಿಗೆ ಕರೆಕ್ಟ್ ಆದಂಥ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ಬಿಡ್ತದೆ ಯಾಕಂದ್ರೆ ನಾಲ್ಕು ನಾಲ್ಕು ನಾ ಐದೈದು ಬಸ್ ಫುಲ್ ಹೋಗ್ತಿದೆ ಅಂದಮೇಲೆ ಹೌದು ಇಲ್ಲಿಂದ ಧಾರವಾಡಕ್ಕೆ ಜನರು ಟ್ರಾವೆಲ್ ಮಾಡಲಿಕ್ಕಿಲ್ಲ ಬಟ್ ಇಲ್ಲಿಂದ ಬೆಂಗ್ಳೂರು ಅಂದಾಗ ಡೆಫಿನೆಟ್ಲಿ ಅವ್ರು ಫಸ್ಟ್ ಪ್ರಿಫರ್ ಮಾಡೋದು ಟ್ರೇನು ಯಾಕಂದರೆ ಟ್ರೈನ್ ಅಂದರೆ ಒಂದು ಆರ್ಥಿಕ ಇದರಲ್ಲಿ ಕಡಿಮೆ ಇದ್ದವ್ರಿಗಾಗಲಿ ಆಮೇಲೆ ಕಂಫರ್ಟೇಬಲ್ ಜರ್ನಿಗಾಗಲಿ ಯಾವಾಗೂ ಯಾರು ಪ್ರಿಫರ್ ಮಾಡೋದು ಏನಿದ್ರು ಟ್ರೈನ್ ಇರ್ತದೆ ಹಾಗಾಗಿ ನಾವೆಲ್ಲ ಸಾರ್ವಜನಿಕರು ಕೇಳ್ತಿರೋದು ಮತ್ತೇನಲ್ಲ ಒಂದು ಎಲ್ಲರಿಗೂ ಒಂದು ಹೆಲ್ಪ್ ಆಗುವಂಥ ರೀತಿಯಲ್ಲಿ ದಾಂಡೇಲಿ ಟು ಬೆಂಗ್ಳೂರು ಟ್ರೇನ್ ಆರಂಭ ಮಾಡಬೇಕಂತೇಳಿ ಎಲ್ಲರಲ್ಲೂ ನಾವು ಒಂದು ಕಳಕಳಿಯ ವಿನಂತಿಯನ್ನು ಇವತ್ತು ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ 得了的。